Hi guys, welcome back to Ranju Manju YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವಾಗ ಮಾರ್ನಿಂಗ್ ಬೆಳಗ್ಗೆನೇ ಎದ್ದು ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ವಿ. ನಮ್ಮ ಅತ್ತಿಗೆ ಏನು ಮಾಡ್ತಿದ್ದಾರೆ ನೋಡೋಣ ಅಂತ ರೂಮಿಗೆ ಹೋಗಿದ್ದೆ. ಅವರು ನಗ್ತಾ ಇದ್ರು ನಿಂತ್ಕೊಂಡು.
Good morning.
Good morning ಅಂತ ಹೇಳ್ಬಿಟ್ಟು ನಾನು ಕಿಚನಿಗೆ ಬಂದೆ. ಕಿಚನಿಗೆ ಬಂದು ಎಗ್ ಪಲ್ಯ ಮತ್ತು ಚಪಾತಿ ರೆಡಿಯಾಗಿತ್ತು. ಸೊ ಮನೇಲಿ ಇವತ್ತು ತಿಂಡಿಗೆ ಚಪಾತಿ ಪಲ್ಯ ರೆಡಿ ಆಗಿತ್ತು. ಸೊ ಅದನ್ನು ತಿನ್ನಬೇಕು ಅಂತ ನಾನು ಅಜ್ಜಿಗೆ ಹಾಕ್ಕೊಟ್ಟು ತಿಂದ್ಕೊಂಡು ಕುತ್ಕೊಂಡ್ಬಿಟ್ಟೆ. ತುಂಬ ಹೊಟ್ಟೆ ಹಸಿತಿತ್ತು ಅಂತ ನಾನೇ ಫಸ್ಟ್ ತಿನ್ಕೊ.
ಓಹೋ, ಇವತ್ತು ಊಟ ಮಾಡಲ್ಲ? ಹಠ, ಉಪವಾಸ ಮುಷ್ಕರ ಮಾಡ್ತಾ ಇದೆಯಾ? ತಪಸ್ಸು. ನೀನೇನೇ ತಪಸ್ಸು ಮಾಡಿದ್ರು ಆ ನಿನ್ನ ಕೃಷ್ಣ ನಿನ್ನ ಖಂಡಿತ ಪ್ರತ್ಯಕ್ಷವಾಗಲ್ಲ. ನೋಡು, ತಪಸ್ ಮಾಡೋದಕ್ಕೂ ಒಂದು ಶಕ್ತಿ ಬೇಕು. ಹಠ ಮಾಡಿದ್ರೆ ಊಟ ಮಾಡು. ನೀನ್ ತುಂಬಾ ಸುಸ್ತಾಗಿದ್ಯಾ.
ಈಗ ಫ್ರೆಶ್ ಅಪ್ ಆಗಿ ಬಂದು ಇವಾಗ ತಿಂಡಿ ಮಾಡ್ತಾ ಇದ್ದಾರೆ ನೋಡಿ. ಸೊ ಇವಾಗ ಟಿಫನ್ ಎಲ್ಲ ಆಯಿತು. ಲಂಚ್ಗೆ ಏನು ಸ್ಪೆಷಲ್ ಅಂತ ತೋರಿಸ್ತೀನಿ ಬನ್ನಿ.
ಒಂದೊಂದೆಲ್ಲ ನಿಮ್ದು ಹಂಗಾದ್ರೆ.
ಆಯ್ತು ಅಡುಗೆ.
ಮಾಡ್ತಾ ಇದೀವಿ.
ಬಿರಿಯಾನಿ ಮಾಡಿದಾಯ್ತಾ?
ಬಿರಿಯಾನಿ ಮಾಡಿದಾಯ್ತು.
ಗ್ರೇವಿ?
ಗ್ರೇವಿನೂ ಆಯ್ತು.
ಎಲ್ರಿ ತೋರ್ಸ್ರಿ.
ನೋಡ್ರಿ, ಇದೇ ಗ್ರೇವಿ. ತೆಗೆದು ತೋರ್ಸ್ಬೇಕ ಮೇಲಿಂದ ಅಡಿಯಿಂದ. ತಗೊಳ್ರಿ ನೋಡಿ. ನೋಡಿದ್ರಾ?
mutton sambar ಮಾಡಬೇಕಾ?
ಅದು ಆಗುತ್ತೆ ಈಗ.
ಬಿರಿಯಾನಿ ನೋಡಿ ರೆಡಿಯಾಗಿದೆ. ಬಿರಿಯಾನಿ ಯಾವಾಗಲೇ ಮಾಡಿಬಿಟ್ಟು ಇಕ್ಕಿದ್ರು. ಸೊ ಇವಾಗ ಸರ್ವ್ ಮಾಡ್ಕೊತಾ ಇದ್ದೀನಿ.
ಅಮ್ಮ, ನೀನು ತಿನ್ನಮ್ಮ ಫಸ್ಟು. ಯಾಕಮ್ಮ?
ತಿನ್ನುತ್ತಾಳಲ್ಲ ಮಗಿಗೆ.
ಹ್ಞೂ, ಬಾ ಅಂತ ಹೇಳಿ.
ಅದು ಬಟ್ಲಿಗೆ ಹಾಕೊಡಮ್ಮ, ಹರ್ಕೊಂಡು ಹೋಗ್ಬಿಡುತ್ತೆ.
ಇಲ್ಲ.
ಅಲ್ಲಿ ತತ್ತಾರೆ.
ಹಾಕು, ಏನು ಎಲ್ಲ.
ಅಲ್ಲಿ ಇಟ್ಬಿಟ್ಟು ಬಾರಪ್ಪ.
ಹಾಕಮ್ಮ ಅವನಿಗೆ, ಅದೇ ತಿನ್ನಲ್ಲ.
ಅಕ್ಕ, ಕ್ಲೀನಾಗಿ ಹಾಕ್ರಿ.
ಏ ಇಲ್ಲ, ಆಯ್ತು, ತಿನ್ನಪ್ಪ.
ಅಜ್ಜಿ.
ಚೊಂಬಾಗ ನೀರು ತೆಗಿ, ಅದು ಈ ಕಡೆ ಸೈಡಾಗ ತೆಗಿ. ನೀರು ನೀರು.
ನಿಮ್ಮ ಯಜಮಾನ್ರು ಕರೀ.
ನಾವು ಆಮೇಲೆ ಊಟ ಮಾಡ್ತೀವಿ.
ಏ ಕರಿ ಅದೇನು.
ಇಲ್ಲ ಇಲ್ಲ ಇಲ್ಲ, ಅವನು ಮಾಡಿ ಕೂತ್ಕೊಂಬಿಟ್ರಿ ಅಲ್ಲೇ ಪಕ್ಕದಾಗ, ಅಣ್ಣನ ಪಕ್ಕದಾಗ.
ಕೂಗತ್ತೆ ಮಾವು ತಿನ್ಬಿಡ್ಲಿ.
ಇಲ್ಲ ಇಲ್ಲ, ನಿಮ್ದೆಲ್ಲ ಆಗಲಿ.
ಅವ್ರು ತಿನ್ಲಿ ಬಿಡ್ರಿ.
ಇಲ್ಲ, ಅವರು ಆಮೇಲೆ ತಿಂತಾರೆ, ತಿನ್ನಿ.
ಕೂಗ್ರಿ.
ಇಲ್ಲ, ಬರಲ್ಲ, ಆಮೇಲೆ ತಿಂತಾರೆ ಬಿಡು.
ಏ ಕರಿಯಕ್ಕ.
ಅಲ್ಲಿ.
ಎಲ್ಲ ಒಂದು ಬಟ್ಟೆ ಕೊಡು.
ಆಗಲ್ಲ ಬಿಡು. ಇಲ್ಲ, ಪರವಾಗಿಲ್ಲ ಬಿಡು.
ಆಯ್ತಲ್ಲ, ಕೂಗ್ರಿ.
ಇಲ್ಲ, ಪರವಾಗಿಲ್ಲ ಬಿಡು. ಆಮೇಲೆ ನಾವು ನೀವೆಲ್ಲ ಕೂತ್ಕೊಂಡಾಗ ತಿಂತಾರೆ ಅವರು.
ಬಟ್ಟೆ ಒರ್ಸು ಅಂತ.
ಅಲ್ಲೊಂದು ಬಟ್ಟೆ, ಹ್ಞೂ, ಒಂದು ಬಟ್ಟೆ ಕೊಡಮ್ಮ.
ನಾನು ಒರೆಸ್ತೀನಿ ಕೊಡಿ.
ಬೇಡ, ಒರೆಸ್ತಾರೆ ಬಿಡ್ರಿ ಅವರು.
ಅಣ್ಣ ಬಾರಣ್ಣ.
ಇಲ್ಲ, ಅವರು ಆಮೇಲೆ ಮಾಡ್ತಾರೆ ಮಾಡಕ್ಕೆ. ನಿಮ್ದಾಗಲಿ.
ಏ ಬರ್ರಿ ಒಂದೇ ಸತಿ.
ಅವ್ರೇನು ಹಂಗೆಲ್ಲ ಇದು ಮಾಡಲ್ಲ, ತಿನ್ನಕ್ಕೆ ನಿಧಾನ ತಿಂತಾರೆ.
ಅದೇ ಅವ್ನು ಹೊಟ್ಟೆ ಹಸ್ತಿಲ್ಲ, 3 ಗಂಟೆ ಆಗಲ್ಲ.
ಹಸ್ದಿರ್ತದೆ, ನಿಧಾನಕ್ಕೆ ತಿಂತಾರೆ, ತಿನ್ನಿ.
ಕರೀರಿ.
ಊಟ ಆಯಿತು. ಈಗ ಊಟ ಆದಮೇಲೆ ನಮ್ಮದು ಮದುವೆ ಆಲ್ಬಮ್ ನೋಡ್ಕೊಂಡು ಕುಂತಿದ್ದಾರೆ. ಸೊ ನೋಡಿ, ನಮ್ಮದು ಮದುವೆ ಆಲ್ಬಮ್ ಇದು.
ನೋಡಿ ಹಂಗ.
ಹೆಂಗವ್ರೆ ಪಾಪ. ನನ್ನ ಮದ್ವೆಲಿ ಏನು ರೆಡಿನೇ ಆಗಿರ್ಲಿಲ್ಲ, ಕೆಲಸ ಜಾಸ್ತಿ.
ತುಮಕೂರು ಅಲ್ವಾ ಅದು?
ಒಂದು ವರ್ಷ ಆದ್ಮೇಲೆ ಕೊಟ್ಟ ಅಂತ ನಾವು.
ಅಂದ್ರೆ ಒಂದೇ ದಿನಕ್ಕೆಲ್ಲ ಮಾಡಿರೋದು. ಇವೆಲ್ಲ ನೀಟಾಗಿ ಒಂದೊಂದು ಫೋಟೋ ಒಂದೊಂದು ಕಡೆ ನೀಟಾಗಿ ಹಾಕ್ಬೋದಿತ್ತು ಮಧ್ಯ ಮಧ್ಯ ನಾನು. ಏನಜ್ಜಿ, ನಿನ್ ನೋಡ್ದೆ ಅಜ್ಜಿ, ಇಲ್ಲಿದ್ಯಾ?
ಹ್ಞೂ.
ಮಂಜು.
ಇವರೆಲ್ಲ ನಿಮ್ಮ ಮದ್ವೆಗೂ ಬಂದಿದ್ರು ಮಂಜು.
ಯಾರು?
ಇವರು ದಿನ್ನಿಯವರು. ಇವ ಅಕ್ಕ ಒಂದು ಬಂದಿರ್ಲಿಲ್ಲ, ಇವರೆಲ್ಲ ಬಂದಿದ್ರು.
ಈ ದಿಡಿಯ ಮಾಡ, ನಾನು ಹಿಡಿತೀನಿ ಇಲ್ಲಿ.
ಅಜ್ಜಿ,
ರಾಜ್.
ಕಿರಣ್ ಅಣ್ಣ ನೋಡಿ ಹಿಂಗಿದ್ದಿತ್ತ ಅಣ್ಣ ಮದ್ವೆ ಮುಂಚೆ.
ಈ ಇವನೇ ಸಣ್ಣಿನೇ ಕಾಣಲ್ಲ, ಅವ್ನು ಹಿಡಿ.
ಅಜ್ಜಿ ಇಲ್ಲಿ ರೆಡಿನೇ ಆಗಿರ್ಲಿಲ್ಲ. ಅಜ್ಜಿ ಸೀರೆ ಕೊಟ್ಟಿಲ್ಲ ನಂಗೆ ಅಂತ. ಸೀರೆ ಬ್ಯಾಗಲ್ಲೇ ತಗೊಂಡು ಹುಡ್ಕೊಂಡಿರ್ಲಿಲ್ಲ. ಇವ ಆಂಟಿ ಬಂದಿತ್ತು ಬೆಳಗ್ಗೆ.
ನೈಟು ಬಂದಿದ್ರು ಅವರು.
ಏ, ಇಲ್ಲ, ನೈಟ್ ಬಂದಿಲ್ಲ, ಬೆಳಗ್ಗೆ ಬಂದಿತ್ತು.
ಈ ಬ್ಯಾಗ್.
ರಿಸೆಪ್ಷನ್.
ನೈಟು ಸುಮ್ಮನೆ ನಾನು ಅಮ್ಮ ವಾಕಿಂಗ್ಗೆ ಅಂತ ಹೋಗಿದ್ವಿ. ಸ್ವಲ್ಪ ಸಾಕಾಯಿತು ಅಂತ ಅಲ್ಲಿ ಕುತ್ಕೊಂಡಿದ್ವಿ.
ಹ್ಮ್.
ನೋಡಿ, ಇಲ್ಲಿ ಎಲ್ಲರೂ ಸೇರಿಕೊಂಡು ಏನೋ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಊಟ ಎಲ್ಲ ಮುಗಿಸ್ಕೊಂಡು ಏನು ಮಾಡೋದು ಅಂತ ಸುಮ್ಮನೆ ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡಿದ್ದಾರೆ. ಸೊ ಈ ದಿನದ ವ್ಲಾಗ್ ಇಷ್ಟೇ. ಒನ್ ಡೇ ಫುಲ್ ವ್ಲಾಗ್ ನಾನು ಹಾಕಿದ್ದೀನಿ ವೀಡಿಯೋದಲ್ಲಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much.